ಏನಾಗಿದೆ ಅಂದರೆ, ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ವಿಧಾನಸೌಧ ಹಾಗೂ ಬೆಳಗಾವಿಯಲ್ಲಿರ್ತಕ್ಕಂಥ ಸುವರ್ಣಸೌಧ, ಈ ಎರಡೂ ಕಟ್ಟಡಗಳಲ್ಲಿರ್ತಕ್ಕಂಥ ಕಚೇರಿಗಳ ಸಲುವಾಗಿ ಬಳಕೆ ಮಾಡಲಾದ ವಿದ್ಯುತ್ಗೆ ಬಿಲ್ ಎಷ್ಟಾಗಿದೆಪ್ಪ ಅಂದ್ರೆ, ಐದು ವರ್ಷಗಳಲ್ಲಿ ಹನ್ನೆರಡು ಕೋಟಿ ಹದಿನೇಳು ಲಕ್ಷ ರೂಪಾಯಿ ಬಿಲ್ ಆಗಿದೆ. ವಿಶೇಷ ದೀಪಾಲಂಕಾರಕ್ಕಾಗಿ ಸರ್ಕಾರ ಒಂದೂರ ಮೂವತ್ತೆರಡು ಲಕ್ಷ ರೂಪಾಯಿಗಳನ್ನು ಪಾವತಿ ಮಾಡಿದೆ. ಈ ಬೆಳ ಬೆಂಗಳೂರಿನಲ್ಲಿರ್ತಕ್ಕಂಥ ವಿಧಾನಸೌಧಕ್ಕೆ ಐದು ವರ್ಷಗಳ ಅವಧಿಯಲ್ಲಿ ಎಂಟು ಕೋಟಿ ನಲವತ್ತೇಳು ಲಕ್ಷ ಹತ್ತು ಸಾವಿರದ ಮೂರುನೂರ ತೊಂಬತ್ತಾರು ರೂಪಾಯಿಗಳನ್ನು ಭರಿಸಲಾಗಿದೆ. ಅದರಂತೆ ಬೆಳಗಾವಿಯ ಸುವರ್ಣಸೌಧದಲ್ಲಿರ್ತಕ್ಕಂಥ ಕಚೇರಿಗಳ ವಿದ್ಯುತ್ ಬಿಲ್ ಸಲುವಾಗಿ ಮೂರು ಕೋಟಿ ಎಪ್ಪತ್ತು ಲಕ್ಷ ಆರು ಸಾವಿರದ ಐದುನೂರ ಹದಿನೆಂಟು ರೂಪಾಯಿಗಳನ್ನು, ಒಟ್ಟಾರೆಯಾಗಿ ಐದು ವರ್ಷಗಳಲ್ಲಿ ಸುವರ್ಣಸೌಧ ಹಾಗೂ ವಿಧಾನಸೌಧ ಎರಡರ ಬಿಲ್ಗಳು ಸೇರಿ ಹನ್ನೆರಡು ಕೋಟಿ ಹದಿನೇಳು ಲಕ್ಷ ಹದಿನಾರು ಸಾವಿರದ ಒಂಬತ್ನೂರ ಹದಿನಾಲ್ಕು ರೂಪಾಯಿ ಅಂತ ಹೇಳ್ಬೋದು. ಇಲ್ಲೂ ಏನಾಗಿದೆ ಅಂದರೆ, ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ವಿಧಾನಸೌಧ ಹಾಗೂ ಬೆಳಗಾವಿಯಲ್ಲಿರ್ತಕ್ಕಂಥ ಸುವರ್ಣಸೌಧ, ಈ ಎರಡೂ ಕಟ್ಟಡಗಳಲ್ಲಿರ್ತಕ್ಕಂಥ ಕಚೇರಿಗಳ ಸಲುವಾಗಿ ಬಳಕೆ ಮಾಡಲಾದ ವಿದ್ಯುತ್ಗೆ ಬಿಲ್ ಎಷ್ಟಾಗಿದೆಪ್ಪ ಅಂದ್ರೆ, ಐದು ವರ್ಷಗಳಲ್ಲಿ ಹನ್ನೆರಡು ಕೋಟಿ ಹದಿನೇಳು ಲಕ್ಷ ರೂಪಾಯಿ ಬಿಲ್ ಆಗಿದೆ. ವಿಶೇಷ ದೀಪಾಲಂಕಾರಕ್ಕಾಗಿ ಸರ್ಕಾರ ಒಂದೂರ ಮೂವತ್ತೆರಡು ಲಕ್ಷ ರೂಪಾಯಿಗಳನ್ನು ಪಾವತಿ ಮಾಡಿದೆ. ಈ ಬೆಳ ಬೆಂಗಳೂರಿನಲ್ಲಿರ್ತಕ್ಕಂಥ ವಿಧಾನಸೌಧಕ್ಕೆ ಐದು ವರ್ಷಗಳ ಅವಧಿಯಲ್ಲಿ ಎಂಟು ಕೋಟಿ ನಲವತ್ತೇಳು ಲಕ್ಷ ಹತ್ತು ಸಾವಿರದ ಮೂರುನೂರ ತೊಂಬತ್ತಾರು ರೂಪಾಯಿಗಳನ್ನು ಭರಿಸಲಾಗಿದೆ. ಅದರಂತೆ ಬೆಳಗಾವಿಯ ಸುವರ್ಣಸೌಧದಲ್ಲಿರ್ತಕ್ಕಂಥ ಕಚೇರಿಗಳ ವಿದ್ಯುತ್ ಬಿಲ್ ಸಲುವಾಗಿ ಮೂರು ಕೋಟಿ ಎಪ್ಪತ್ತು ಲಕ್ಷ ಆರು ಸಾವಿರದ ಐದುನೂರ ಹದಿನೆಂಟು ರೂಪಾಯಿಗಳನ್ನು, ಒಟ್ಟಾರೆಯಾಗಿ ಐದು ವರ್ಷಗಳಲ್ಲಿ ಸುವರ್ಣಸೌಧ ಹಾಗೂ ವಿಧಾನಸೌಧ ಎರಡರ ಬಿಲ್ಗಳು ಸೇರಿ ಹನ್ನೆರಡು ಕೋಟಿ ಹದಿನೇಳು ಲಕ್ಷ ಹದಿನಾರು ಸಾವಿರದ ಒಂಬತ್ನೂರ ಹದಿನಾಲ್ಕು ರೂಪಾಯಿ ಅಂತ ಹೇಳ್ಬೋದು. ಇಲ್ಲೂ.